ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ರಶ್ಮಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ. ಗುರುವಾರ ನಾನು ಸ್ವಲ್ಪ ರೇಷನ್ ಎಲ್ಲ ತೊಗೊಂಡು ಬರಬೇಕಿತ್ತು, ಅದಕ್ಕೋಸ್ಕರ ಹೊರಗಡೆ ಹೋಗಿದ್ವಿ. ಹಾಗೆಯೇ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದೆ, ಏನು ತೊಗೊಂಡೆ ಏನಂತ ಹೇಳಿ ತೋರಿಸ್ತೀನಿ ಬನ್ನಿ. ನಮ್ಮನೇಲಿ ಸ್ವಲ್ಪ ಸಾಂಬಾರು ಪೌಡರ್ ಎಲ್ಲ ಖಾಲಿಯಾಗಿತ್ತು, ಅದನ್ನು ನಾನು ಹೊರಗಡೆಯಿಂದ ತೊಗೊಂಡು ಬರಲ್ಲ, ಮನೇಲೇ ಮಾಡ್ಕೊತೀನಿ. ಆ ಸಾಮಾನೆಲ್ಲ ತೊಗೊಂಬರ್ಬೇಕಿತ್ತಲ್ವ, ಅದಕ್ಕೋಸ್ಕರ ಹೊರಗಡೆ ಹೋಗಿ ಎಲ್ಲ ತೊಗೊಂಡು ಬಂದೆ. ನೋಡಿ, ಬಿಲ್ ಹಾಕಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಹಾಗೆಯೇ ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸು ತೊಗೊಬರ್ಬೇಕಿತ್ತು, ಎಲ್ಲ ತೊಗೊಂಡು ಬಂದ್ವಿ. ನೋಡಿ, ಮ್ಯಾಗಿ ಅಂದರೆ ಸ್ವಲ್ಪ ಸಾನ್ವಿಗೆ ಇಷ್ಟ. ನಾನು ಸ್ವಲ್ಪ ಮ್ಯಾಗಿ ಕಡಿಮೆನೇ ಕೊಡೋದು, ಮಾಡಿದ್ರೆ ಅದಕ್ಕೆ ನಾನು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿಕೊಡ್ತೀನಿ. ಏನೂ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ಗೆ ಪಾರ್ಲೆಜಿ ಬಿಸ್ಕೆಟ್ ತಿನ್ನಬೇಕು ಅಂತ ಇಷ್ಟ ಆಯ್ತಂತೆ. ತುಂಬ ಚಿಕ್ಕವರಿದ್ದಾಗ ತಿಂತಾಯಿದ್ವಿ, ಇವಾಗ ಒಂದ್ಸಲ ಟೇಸ್ಟ್ ಮಾಡೋಣ, ತುಂಬ ದಿನ ಆಗಿದೆ ತಿಂದು ಅಂತ ಹೇಳಿ ತೊಗೊಂಡ್ರು. ನೋಡಿದೆ, ಓಕೆ, ನನಗೂ ಇಷ್ಟ ಆಯಿತು. ತುಂಬ ಚಿಕ್ಕವರಿದ್ದಾಗ ಹಳೆ ನೆನಪು ಅಲ್ವಾ, ಪಾರ್ಲೆಜಿನ ಬಿಸ್ಕೆಟಲ್ಲಿ ನೆನೆ ಹಾಕಿ ತಿನ್ನೋದೊಂಥರ ಏನೋ ತುಂಬ ಮಜಾ ಇರ್ತಿತ್ತು. ಇವಾಗ ಅದೆಲ್ಲ ಮಕ್ಕಳಿಗೆ ಇಷ್ಟನೇ ಇರಲ್ಲ. ಬೇರೆ ಬೇರೆ ವೆರೈಟಿ ಕ್ರೀಮ್ ಬಿಸ್ಕೆಟ್ ಆ ಥರ ಎಲ್ಲ ನೋಡ್ತಾರೆ. ಓಲ್ಡ್ is gold ಅನ್ನೋ ಥರ ಹಳೇ ಕಾಲದೇ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದೆ. ಡ್ರೈ ಫ್ರೂಟ್ಸಲ್ಲಿ ನಾನು ಮಕ್ಕಳಿಗೆ ಬಾದಾಮ್ ಪೌಡ್ರು ಮಾಡಬೇಕು, ಅದನ್ನು ಇನ್ನೂ ಮಾಡೋಕ್ಕಾಗಿಲ್ಲ. ಆ ಬ್ಲಾಗ್ನು ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಹೀಗೇ ಎಲ್ಲ ತೊಗೊಂಡು ಬಂದೆ. ಸಾಂಬಾರು ಪುಡಿಗೆ ಏನೇನು ಬೇಕು ಅಂತ ತೊಗೊಂಡು ಬಂದಿದ್ದೀನಿ, ಬನ್ನಿ ತೋರಿಸ್ತೀನಿ. 1 kg ಸಾಂಬಾರನ್ನ ತೊಗೊಂಡು ನಾನು ಸ್ವಲ್ಪ ಬೆಚ್ಚಗಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊತೀನಿ. ಅದನ್ನು ಹುರ್ಕೊಂಡು ಚೆನ್ನಾಗಿ ಸ್ವಲ್ಪ ಹಸಿ ಎಲ್ಲ ಹೋಗಿದ್ಮೇಲೆ ಅದಕ್ಕೆ ಅರಿಶಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅರಿಶಿನನೂ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಬೆಚ್ಚಗೆ ಆಗಬೇಕು, ಇಲ್ಲಾಂದರೆ ಅದು ತರಿ ಮಾಡೋಕ್ಕಾಗಲ್ಲ ಅಲ್ವಾ. ಅದಕ್ಕೆ 1 kg ಸಾಂಬಾರಾಗೆ ಒಂದು ಅರ್ಧ kg ಜೀರಿಗೆನ ಆ್ಯಡ್ ಮಾಡಬೇಕು. ಜೀರಿಗೆ ಜಾಸ್ತಿ ಹಾಕಿದಷ್ಟು ತುಂಬಾ ರುಚಿ ಬರುತ್ತೆ. ಸಾಂಬಾರು ಪುಡಿ ಅಂತೂ ನಮ್ಮ ತುಂಬ ಸಖತ್ತಾಗಿರುತ್ತೆ. ನಾವಂತೂ ಮನೇಲೇ ಯಾವಾಗಲೂ ಮಾಡೋದು, ನಾನು ಹೊರಗಡೆಯಿಂದ ಏನೂ ತರಲ್ಲ. ಗೋರಿಕಾಯಿ ಮಸಾಲ ಪೌಡರು, ಹಾಗೆಯೇ ಸಾಂಬಾರು ಪೌಡರು, ಇದು ಚಟ್ನಿ ಪುಡಿ ಇದೆಲ್ಲ ನಾನು ಮನೆಯಲ್ಲೇ ಮಾಡ್ಕೊತೀನಿ. ನೋಡಿ, ಜೀರಿಗೆನೂ ಹುರ್ಕೊತಾ ಇದ್ದೀನಿ. ಹೇಳೋದಲ್ಲ, ಜೀರಿಗೆನ ಅರ್ಧ kg ಹಾಕೋಬೇಕು. ಹಾಗೆಯೇ ಮೆಂತೆ ಸ್ವಲ್ಪ ಒಂದು 100 ಗ್ರಾಮ್ ಮೆಂತೆ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಮೆಂತೆ ಜಾಸ್ತಿ ಹಾಕಿದಷ್ಟು ಕಹಿ ಬಂದ್ಬಿಡುತ್ತೆ ಅಲ್ವಾ, ಅದಕ್ಕೆ ಮೆಂತೆನ ಜಾಸ್ತಿ ಹಾಕಬೇಡಿ. ಹಾಗೆಯೇ ಕಡಲೆಬೇಳೆನ ಹುರ್ಕೊತಾ ಇದ್ದೀನಿ. ಕಡಲೆಬೇಳೆನೂ ಅಷ್ಟೇ, ಒಂದು 200 ಗ್ರಾಮ್ ಕಡಲೆಬೇಳೆ ಮತ್ತು ಅದಕ್ಕೆ ನಾನು ಕಡಲೆಕಾಳನ್ನ ಹಾಕ್ತೀನಿ, ಬರೀ ಕಡಲೆಬೇಳೆ ಹಾಕೋದು ಬೇಡ ಅಂತ 100 ಗ್ರಾಮ್ ಕಡಲೆಕಾಳನ್ನು ಹಾಕ್ತೆ. ಮತ್ತು ಚಕ್ಕೆ, ಲವಂಗ, ಜೈಕಾಯಿ, ಮೆಣಸು ಇದೆಲ್ಲ ಸ್ವಲ್ಪ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ನೆಕ್ಸ್ಟು ನಾನು ಹೆಸ್ರುಬೇಳೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಹೆಸ್ರುಬೇಳೆ ಹುರ್ಕೋಬೇಕು. ಹೆಸ್ರುಬೇಳೆನೂ ಅಷ್ಟೇ ಒಂದು 50 ಗ್ರಾಮ್ ಹೆಸ್ರುಬೇಳೆ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಉದ್ದಿನಬೇಳೆನೂ ಅಷ್ಟೇ, ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಎಲ್ಲ ಸ್ವಲ್ಪ ಹುರ್ಕೊಬೇಕು. ಹುರ್ಕೊಂಡ್ರೆ ಹಸಿ ಸ್ಮೆಲ್ ಇರಲ್ಲ ಅಲ್ವಾ. ಮತ್ತು ಬೇಳೆ, ತೊಗರಿಬೇಳೆನೂ ಅಷ್ಟೇ ಹಾಕ್ಕೊಂಡೆ. ಕಡಲೆನ ಬೆಚ್ಚಗೆ ಮಾಡಲ್ಲ, ಹಾಗೆ ಹಾಕ್ತೀನಿ. ಹಾಗೆ ಸಾಸಿವೆ, ಗಸಗಸೆ ಇದನ್ನೆಲ್ಲ ಎಲ್ಲನೂ ಹುರ್ಕೊಂಡು ನೆಕ್ಸ್ಟು ಅದು ಸ್ವಲ್ಪ ಆರಬೇಕು. ಆರೋದಕ್ಕಿಂತ ಮುಂಚೆನೇ ಮುಸ್ಕು ಹಾಕ್ಬಿಟ್ರೆ ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ ಅಲ್ವಾ, ಅದಕ್ಕೆ ಆರಿದ ಮೇಲೆ ಅದನ್ನು ಮಿಕ್ಸ್ ಮಾಡಿ ನೋಡಿ ಈ ಥರ ಬರುತ್ತೆ ನಮ್ಮದು ಸಾಂಬಾರು ಪೌಡರು, ಅಂದರೆ ಧನಿಯಾ ಪೌಡರ್ ಅಂತ ಹೇಳ್ತಾರಲ್ಲ ಅದು. ಹೋಗಿ ಮಿಲ್ ಮಾಡಿಸ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿ ನೋಡಿ. ಸಾಂಬಾರು, ಮಟನ್ ಸಾಂಬಾರು, ಚಿಕನ್ ಸಾಂಬಾರಿಗೆಲ್ಲ ಸಾಂಬಾರು ಪುಡಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ ಮಾಡಿಸ್ಕೊಂಡು ಬಂದ್ವಿ. ಅಕ್ಕಿ ಹಿಟ್ಟು ತೊಗೊಂಡು ಹೋಗಿದ್ದೆ, ಅಕ್ಕಿ ಸ್ವಲ್ಪ ಖಾಲಿಯಾಗಿತ್ತು. ಆ ರೇಷನ್ ಅಕ್ಕಿನೇ ನಾವು ತೊಗೊಂಡು ಮಿಲ್ಲಿಗೆ ಕೊಡ್ತೀನಿ. ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ ಅಲ್ವಾ, ಅದು ನನಗೆ ಸಿಗಲ್ಲ, ಹೊರಗಡೆ ಯಾರ ಹತ್ರನೋ ತೊಗೊಂಡಿದ್ದು. ಹಾಗೇ ನೋಡಿ ಸಾಂಬಾರು ಪುಡಿ ತೊಗೊಂಡು ಬಂದು ಸ್ವಲ್ಪ ಒಣಗಾಕ್ಬೇಕು ಅದನ್ನು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ ಅಲ್ವಾ. ಸ್ವಲ್ಪ ಹೊತ್ತು ಅದನ್ನು ಒಣಗಾಕ್ಬಿಟ್ಟು ನೆಕ್ಸ್ಟು ಅವತ್ತು ತಂದಿರ್ತೀವಲ್ವ ಅವತ್ತೇ ಅದನ್ನು ಒಂದ್ರಾಡ್ಕೋಬೇಕು. ಬೆಳಿಗ್ಗೆ ಏನಾದರೂ ನಾವು ಒಂದ್ರಾಡ್ತೀವಿ ಅಂತ ಒಣಗಾಕ್ಬಿಟ್ಬಿಟ್ರೆ ಅದ್ರ ಸ್ಮೆಲ್ಲು ಕಡಿಮೆ ಆಗಿಬಿಡುತ್ತಂತೆ. ಅವತ್ತೇ ಎಲ್ಲ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಖಾರದ ಪುಡಿಗೆ ಒಂದು ಪಾವು ಖಾರದ ಪುಡಿ ಹಾಕಿದ್ರೆ 2 ಪಾವು ಧನಿಯಾ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನಾನು ಖಾರದ ಪುಡಿ ಮುಂಚೆನೇ ಮಾಡಿ ಇಟ್ಕೊಂಡಿದ್ದೆ. ಮೆಣಸಿನ್ಕಾಯಿ ಸಿಕ್ಕಿತ್ತು, ಎಲ್ಲೋ ಹೊರಗಡೆ ಹೋಗಿದ್ವಿ, ಆವಾಗ ಮೆಣಸಿನ್ಕಾಯಿ ಕಡಿಮೆ ಸಿಕ್ಕಿತ್ತು ಅಂತ ಎತ್ಕೊಂಡು ಬಂದಿದ್ದೆ, ಅದನ್ನು ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬಿಸಿಲಿಲ್ಲ ಅಲ್ವಾ, ಅದರಿಂದ ಮೆಣಸಿನ್ಕಾಯಿನ ಮಾಡೋಕ್ಕಾಗಲ್ಲ. ಯಾವಾಗ ಬಿಸಿಲು ಚೆನ್ನಾಗಿರುತ್ತೆ ಆವಾಗ ಖಾರದ ಪುಡಿನ ಮಾಡಿ ಇಟ್ಕೊಂಡ್ಬಿಟ್ರೆ, ಮೆಣಸಿನ್ಕಾಯಿ ತಂದು ಅದನ್ನು ಚೆನ್ನಾಗಿ ಒಣಗಿಸಿ ಖಾರದ ಪೌಡ್ರನ್ನ ಮಾಡಿ ಇಟ್ಕೊಂಡ್ರೆ, ನಾನು ಅದು ಖಾರದ ಪುಡಿನೂ ಅಷ್ಟೇ ಹೊರಗಡೆಯಿಂದ ತರಲ್ಲ, ಮನೆಯಲ್ಲೇ ಮಾಡ್ಕೊಳ್ಳೋದು. ನೋಡಿ ಎಲ್ಲ ಮಿಕ್ಸ್ ಮಾಡಿಕೊಡ್ತಾ ಇದ್ದಾರೆ ದೊಡ್ಡಮ್ಮ ಒಂದ್ರಾಡಿ. ದೊಡ್ಡಮ್ಮ ಬಂದಾಗ ನಾನು ಈ ಥರ ಎಲ್ಲ ಮಾಡಿಸ್ಕೊಂಡ್ಬಿಡ್ತೀನಿ, ಒಬ್ಬಳೇ ಮಾಡೋಕ್ಕಾಗಲ್ಲ ಅಲ್ವಾ, ಪಾಪು ಇರ್ತಾಳಲ್ವಾ, ಅದರಿಂದ ಈ ಥರ. ಈ ಪೌಡರ್ ಹಾಳಾಗಬಾರ್ದು ಅಂತ ಹೇಳಿದ್ರೆ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಬೋದು, ಗಾಳಿ ಆಡಬಾರ್ದು, ಆ ಥರ ಇಟ್ಕೊಳ್ಳಿ. ನೆಕ್ಸ್ಟು ಕರ್ಬೇವನ್ನ ಮೇಲ್ಗಡೆ ಹಾಕೊಳ್ಳಿ, ನಿಜವಾಗ್ಲೂ ಹಾಳಾಗಲ್ಲ. ಈ ಬ್ಲಾಗ್ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.